ಪ್ರಾರ್ಥನಾ ಪತ್ರಿಕೆ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಶಿರೋನಾಮೆ: ಮೂರು ಸನ್ನಿಹಿತ ಅಂತ್ಯಗಳ ಮೊದಲು ಭಕ್ತಿ. ಇಂದಿನ ವಾಕ್ಯಭಾಗ ಎರಡನೇ ಥೆಸಲೋನಿಕದವರಿಗೆ ಎರಡನೇ ಅಧ್ಯಾಯ ವಚನ ಒಂದರಿಂದ ಹದಿನೇಳು ಹದಿನೇಳನೇ ವಚನವನ್ನು ಓದುತ್ತೇನೆ. ಸಕಲ ಸತ್ಕಾರ್ಯದಲ್ಲಿಯೂ ಸದ್ವಾಕ್ಯದಲ್ಲಿಯೂ ದೃಢಪಡಿಸಲಿ. ಆದಿಸಭೆಗೆ ಹಿಂಸೆ ನೀಡಿದ ಫರಿಸಾಯರು ಮತ್ತು ರೋಮನ್ ಜನರಿಗೆ ಸಭೆಯು ಜಗತ್ತಿಗೆ ಏಕೆ ಶಕ್ತಿಯುತವಾಗಿ ಸುವಾರ್ತೆ ಸಾರಲು ಸಾಧ್ಯವಾಯಿತು ಎಂದು ತಿಳಿದಿರಲಿಲ್ಲ. ನಲವತ್ತು ದಿನಗಳವರೆಗೆ ಯೇಸು ತನ್ನ ಶಿಷ್ಯರಿಗೆ ಪ್ರಾರ್ಥನೆಯ ಮೂಲಕ ಸಿಂಹಾಸನದ ಕಾವಲು ಬುರುಜನ್ನು ನಿರ್ಮಿಸಲು ಕಲಿಸಿದನು. ಜೊತೆಗೆ ಪವಿತ್ರಾತ್ಮನು ಸಲಹೆಗಾರನು ಬಂದಾಗ ಆತನು ಶಿಷ್ಯರಿಗೆ ಎಲ್ಲವನ್ನೂ ತಿಳಿಸುತ್ತಾನೆ ಎಂದು ಹೇಳಿದನು. ಈ ಬಲದೊಂದಿಗೆ ಗುಣಪಡಿಸುವ ಯುಗವನ್ನು ತೆರೆಯಬೇಕು. ಬಹು ಜನಾಂಗೀಯ ಜನರು ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಐದು ಸಾವಿರ ಬುಡಕಟ್ಟುಗಳನ್ನು ಉಳಿಸಬೇಕು ಮತ್ತು ಮುಂದಿನ ಪೀಳಿಗೆಯನ್ನು ಉತ್ತುಂಗ ಶಿಖರವನ್ನಾಗಿ ಮಾಡಬೇಕು. ಏಕೆಂದರೆ ಈ ಕಾರ್ಯಗಳನ್ನು ನಿಮ್ಮ ಸ್ವಂತ ಶಕ್ತಿಯಿಂದ ಸಾಧಿಸಲಾಗುವುದಿಲ್ಲ. ನಿಮಗೆ ನಂಬಿಕೆ ಬೇಕು. ದೇವರು ನೀಡಿದ ಜೀವನದ ಮಾರ್ಗಸೂಚಿಗಳನ್ನು ನೀವು ನಂಬಬೇಕು. ಮತ್ತಾಯ ಇಪ್ಪತ್ತೆಂಟು ವಚನ ಹದಿನಾರರಿಂದ ಇಪ್ಪತ್ತು, ಅಪೋಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ವಚನ ಒಂದರಿಂದ ಎಂಟು, ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ವಚನ ಒಂದರಿಂದ ನಲವತ್ತೆರಡು, ಅಪೋಸ್ತಲರ ಕೃತ್ಯಗಳು ಹನ್ನೊಂದನೇ ಅಧ್ಯಾಯ ವಚನ ಹತ್ತೊಂಬತ್ತರಿಂದ ಮೂವತ್ತ ಒಂದು, ಹದಿಮೂರನೇ ಅಧ್ಯಾಯ ವಚನ ಒಂದರಿಂದ ನಾಲ್ಕು, ಹದಿನಾರನೇ ಅಧ್ಯಾಯ ವಚನ ಆರರಿಂದ ಹತ್ತು, ಹತ್ತೊಂಬತ್ತನೇ ಅಧ್ಯಾಯ ವಚನ ಒಂದರಿಂದ ಏಳು ಮತ್ತು ಇಪ್ಪತ್ತ ಒಂದನೇ ವಚನ. ಮತ್ತು ಆತನ ವಾಗ್ದಾನಗಳನ್ನು ಅನುಭವಿಸಿ. ಇದಲ್ಲದೆ ನಿಗದಿತ ಪ್ರಾರ್ಥನೆ ಮತ್ತು ಇಪ್ಪತ್ನಾಲ್ಕು ಗಂಟೆಗಳ ಪ್ರಾರ್ಥನೆ, ಇಪ್ಪತ್ತೈದು ಗಂಟೆಗಳ ಪ್ರಾರ್ಥನೆ, ಶಾಶ್ವತತೆಯ ರಹಸ್ಯಗಳನ್ನು ನೀವು ಅನುಭವಿಸಬೇಕು. ಇದು ಜೀವನಕ್ಕೆ ನಿಜವಾದ ಉತ್ತರಗಳಾಗಿವೆ. ಇದಲ್ಲದೆ ಇದು ಎಣ್ಣೆ ಮರಗಳ ಪರ್ವತದ ಒಡಂಬಡಿಕೆಯ ಮೂಲಕ ಸೀಮಿತ ಸಾಂದ್ರತೆಯನ್ನು ಹೊಂದಿದೆ. ದೇವರ ವಾಗ್ದಾನಗಳನ್ನು ಹಿಡಿದಿಟ್ಟುಕೊಳ್ಳುವುದು ಮತ್ತು ಆಯ್ಕೆ ಮಾಡಿದ ಏಕಾಗ್ರತೆ ಮತ್ತು ಭೂಮಿಯ ಕಟ್ಟಕಡೆಗಳಿಗೆ ಏಕಾಗ್ರತೆಯನ್ನು ಕೈಗೊಳ್ಳಿ. ಅಂತಿಮವಾಗಿ ಸುವಾರ್ತೀಕರಣದ ದೇವರ ಅಂತಿಮ ವಿಧಾನವು ದೇವಾಲಯವಾಗಿದೆ. ಇಲ್ಲಿ ಮೂರು ಪ್ರಾಂಗಣಗಳನ್ನು ನಿರ್ಮಿಸಬೇಕು ಮತ್ತು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯವನ್ನು ತೆರೆಯಬೇಕಾಗಿದೆ. ನಂತರ ಮೂರು ಅಂಗಳಗಳನ್ನು ದೃಢೀಕರಿಸಬೇಕು. ಒಂದನೇ ಅಂಶ, ವೈಯಕ್ತಿಕ ಅಂತ್ಯ. ಪ್ರತಿಯೊಬ್ಬ ವ್ಯಕ್ತಿಗೂ ವೈಯಕ್ತಿಕ ಅಂತ್ಯ ಇರುತ್ತದೆ. ಕರೆಯಲ್ಪಟ್ಟ ನಂತರ ಮತ್ತು ಆತನ ಧ್ಯೇಯವನ್ನು ಅರಿತುಕೊಂಡ ನಂತರ ಅಪೋಸ್ತಲರ ಕೃತ್ಯಗಳು ಒಂಬತ್ತನೇ ವಚನ ಒಂದರಿಂದ ಹದಿನೈದು. ಪೌಲನು ಅಂತ್ಯೋಕ್ಯದಲ್ಲಿ ಬರ್ನಾಬನನ್ನು ಭೇಟಿಯಾದನು. ಅಪೋಸ್ತಲರ ಕೃತ್ಯಗಳು ಹನ್ನೊಂದನೇ ಅಧ್ಯಾಯ ವಚನ ಇಪ್ಪತ್ತೈದು ಇಪ್ಪತ್ತಾರು. ಪೌಲನು ಪ್ರವೇಶಿಸಿದ ಮೊದಲು ಸ್ಥಳವು ಅನಾರೋಗ್ಯದ ಜನರು ಇರುವ ಕ್ಷೇತ್ರವಾಗಿತ್ತು. ಅಪೋಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ, ಹದಿನಾರನೇ ಅಧ್ಯಾಯ, ಹತ್ತೊಂಬತ್ತನೇ ಅಧ್ಯಾಯ. ಕೊನೆಯದಾಗಿ ಪೌಲನು ಸಭಾ ಮಂದಿರಗಳಿಗಾಗಿ ತನ್ನ ಜೀವವನ್ನು ಪಣಕ್ಕಿಟ್ಟನು. ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ವಚನ ಹದಿನೆಂಟನೇ ಅಧ್ಯಾಯ, ಹತ್ತೊಂಬತ್ತನೇ ಅಧ್ಯಾಯ. ಎರಡನೆಯ ಅಂಶ, ಒಂದು ಯುಗದ ಅಂತ್ಯ. ಯುಗದ ಅಂತ್ಯ ಕೂಡ ಇದೆ. ಇಸ್ರಾಯೇಲ್ ಕ್ರಿಸ್ತಶಕ ಎಪ್ಪತ್ತರಲ್ಲಿ ಕುಸಿಯಿತು. ಕ್ರಿಸ್ತಶಕ ಎಪ್ಪತ್ತ ಒಂಬತ್ತರಲ್ಲಿ ಪೊಂಪೈ ನಾಶವಾಯಿತು ಮತ್ತು ಮುನ್ನೂರ ಹದಿಮೂರರಲ್ಲಿ ರೋಮ್ ಕ್ರೈಸ್ತ ಧರ್ಮವನ್ನು ತನ್ನ ರಾಜ್ಯ ಧರ್ಮವೆಂದು ಘೋಷಿಸಿತು. ಹೀಗೆ ಸಮಯವು ಬದಲಾಗುತ್ತಲೇ ಇರುತ್ತದೆ. ಮೂರನೆಯ ಅಂಶ, ಭೂಮಿಯ ಅಂತ್ಯ. ಕೊನೆಯದಾಗಿ ಇದು ಭೂಮಿಯ ಅಂತ್ಯ. ಕೊನೆಯ ಕಾಲದಲ್ಲಿ ಕರ್ತನ ಎರಡನೆಯ ಬರುವಿಕೆಯ ಕುರಿತಾದ ಕಥೆಗಳಿಂದ ನೀವು ಮೋಸ ಹೋಗಬಾರದು. ಹೀಗೆ ಹೇಳಲಾಗಿದೆ, ಆ ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ನೋಡಿ, ಇಗೋ ಇಲ್ಲಿ ಕ್ರಿಸ್ತನು ಅಥವಾ ಅಗೋ ಅಲ್ಲಿ ಕ್ರಿಸ್ತನು ಇದ್ದಾನೆ ಎಂದು ಹೇಳಿದರೆ ಅದನ್ನು ನಂಬಬೇಡಿ. ಏಕೆಂದರೆ ಸುಳ್ಳು ಕ್ರೈಸ್ತರು ಮತ್ತು ಸುಳ್ಳು ಪ್ರವಾದಿಗಳು ಕಾಣಿಸಿಕೊಳ್ಳುತ್ತಾರೆ ಮತ್ತು ಆರಿಸಲ್ಪಟ್ಟವರನ್ನು ಸಹ ಮೋಸಗೊಳಿಸಲು ದೊಡ್ಡ ಚಿಹ್ನೆಗಳು ಮತ್ತು ಅದ್ಭುತಗಳನ್ನು ಮಾಡ್ತಾರೆ. ಅದು ಸಾಧ್ಯವಾದರೆ ಅದನ್ನು ನೀವು ಪರಿಹರಿಸಬೇಕು. ಏಳು ಪಾಯಿಂಟ್ ಏಳು ಪಾಯಿಂಟ್ ಮೂರನ್ನು ಬಿಗಿಯಾಗಿ ಹಿಡಿದುಕೊಳ್ಳಿ ಮತ್ತು ಪ್ರಾರ್ಥಿಸಬೇಕು. ನಿಮ್ಮ ಆಲೋಚನೆಗಳು, ಹೃದಯ ಮತ್ತು ಪ್ರಾರ್ಥನೆಗಳು ನಿಮ್ಮ ಮೆದುಳಿನಲ್ಲಿ ಅಚ್ಚೊತ್ತಿವೆ. ನಂತರ ನಿಮ್ಮ ಆತ್ಮದಲ್ಲಿ ಸಂಗ್ರಹಿಸಲಾಗುತ್ತದೆ. ಕೊನೆಯಲ್ಲಿ ನಿಮ್ಮ ಶಾಶ್ವತ ಹಿನ್ನೆಲೆಯಾಗಿರುವ ಸಿಂಹಾಸನವನ್ನು ನೀವು ಭೇಟಿಯಾಗುತ್ತೀರಿ. ಒಡಂಬಡಿಕೆಯ ಪ್ರಾರ್ಥನೆ. ಪ್ರೀತಿಯ ದೇವರೇ, ಇಂದು ಒಂದು ಪ್ರಮುಖ ದಿನದ ಆರಂಭವಾಗಿರಲಿ. ಇದು ನಿಜವಾದ ಸಿಂಹಾಸನದ ಕಾವಲು ಬುರುಜನ್ನು ಎಬ್ಬಿಸುವ ಬಲವು ಪ್ರಾರಂಭವಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.